ಒಂದ್ ಕಡೆ ಗೌರಿ ಗಣೇಶದ ಹಬ್ಬದ ಸಂಭ್ರಮ ರಾಜ್ಯಾದ್ಯಂತ ಮನೆ ಮಾಡಿದೆ. ಅದ್ರ ಜೊತೆಗೆ dhruva sarja ಅವರ ಅಭಿಮಾನಿಗಳಿಗೆ ಒಂದು ಡಬಲ್ ಧಮಾಕ ಅನ್ಬೋದು. ಏನಕ್ಕೆ ಅಂದ್ರೆ ಇವತ್ತು ಜೂನಿಯರ್ dhruva sarja ಬಂದಿದ್ದಾರೆ ಅಂತ ಅನ್ಬೋದು. ಸರ್, ನನ್ ಜೊತೆ ಈಗ ಮಾರ್ಟಿನ್ dhruva sarja ಅವರಿದ್ದಾರೆ. ಸರ್, ಮೊದಲಿಗೆ ಕಂಗ್ರಾಚುಲೇಷನ್. ಒಂದ್ ಕಡೆ ಗಣೇಶನ ಹಬ್ಬ, ನಿಮ್ಮ ಅಭಿಮಾನಿಗಳಲ್ಲಿ ಒಂದು ಸಂಭ್ರಮ ಡಬಲ್ ಡಬಲ್ ಕಾಣಿಸ್ತಾ ಇದೆ. ಅದೇನಕ್ಕೆ ಅಂತ ನಿಮಗೂ ಗೊತ್ತು.
ಎಲ್ಲ ವೀಕ್ಷಕರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಅದೇ ಇವತ್ತು ಒಂದು ಮಗು ಆಯಿತು, ಖುಷಿ ಆಗ್ತದೆ.
ಸೊ ಎಲ್ಲ ಕನ್ಫ್ಯೂಸ್ ಮಾಡ್ಕೊಂಡಿದ್ರು ಬೇಬಿ ಅಗೈನ್ ಅಂತ ಹಾಕ್ದಾಗ ಮೋಸ್ಟ್ಲಿ dhruva sarja ಅವ್ರು ಮತ್ತೆ ಹೆಣ್ಮಗು ಆಗಿರ್ಬೇಕು. ತುಂಬಾ ಜನ ನಮ್ನು ಕೂಡ ಇಲ್ಲ ಗಂಡ್ ಮಗುನೂ ಆಗಿದೆ ಅಂತಾನೆ ಹೇಳಿದ್ವಿ. ಅದ್ರ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ನಿಮ್ಮ ಅಭಿಮಾನಿಗಳು ಇರ್ಬೋದು, ಬೇರೆ ಬೇರೆಯವರೆಲ್ಲ ಒಂದು ಸ್ಟೇಟಸ್ ಹಾಕ್ತಿದ್ದಾರೆ, ಮತ್ತೆ ಅಣ್ಣನ ಮಡಿಲು ಸೇರಿದ ಚಿರು, ಈ ತರದ ಒಂದಷ್ಟು ಎಮೋಷನಲ್ ಆಗಿ ಪೋಸ್ಟ್ ಮಾಡ್ತಾ ಇದ್ದಾರೆ ಸರ್ ಫ್ಯಾನ್ಸ್ಗಳೆಲ್ಲ.
ಮನೆ ಖುಷಿ ಆಗತ್ತೆ. ಹಂಗೇನಾದರೂ ದೇವ್ರ ದಯದಿಂದ ಹಂಗೇನಾದರೂ ಆಗಿದ್ರೆ ಅದಕ್ಕಿಂತ ಇನ್ನೇನು ಇಲ್ಲ. It means a world to me.
ಒಂದು ನೋವು ಸರ್, ಏನ್ 20ರಲ್ಲೇ ಅದೊಂದು ನೋವು ಕೆಟ್ಟಗಳಿಗೆ, ಅದಾದ ನಂತರ ಬ್ಯಾಕ್ ಟು ಬ್ಯಾಕ್ ಒಂದು ಸಂತಸ ಅನ್ಬೋದು. ರಾಯನ್, ಅದಾದ್ಮೇಲೆ ಮಗಳು, ಈಗ ಮತ್ತೆ ಮಗ, ಮಗಳು ಇನ್ನು ಹೆಸರಿಟ್ಟಿಲ್ಲ ಅಂತೀರಾ?
ಡೆಲಿವರಿ ಆಗೋವರೆಗೂ ಹೆಸರಿಡಂಗಿಲ್ಲ ಅಂತ ಹೇಳಿದ್ರು. ಸೊ ಅವ್ರು ಪ್ರೆಗ್ನೆಂಟ್ ಆಗಿರಬಾರ್ದಂತೆ ಹೆಸರು ನಾಮಕರಣ ಮಾಡ್ಬೇಕಾದ್ರೆ. ಸೊ ಅದಕ್ಕೆ ಹೆಸರಿಟ್ಟಿರಲಿಲ್ಲ. ಇವಾಗ ಒಟ್ಟಿಗೆನೇ ಹೆಸರಿಡ್ಬೋದು.
ಮಗಳು ಈಗ ಮಗ, ಎಷ್ಟು ಮನೆಯಲ್ಲೆಲ್ಲ ಒಂಥರ ಬೇರೆ ತರದ ಒಂದು ಫೀಲಿಂಗ್ಸ್ ಇತ್ತು. ಸೊ ಈಗ ಸಂತಸದ ವಾತಾವರಣ ನಿರ್ಮಾಣ ಆಗಿದೆ ಅಂತಾನೆ ಹೇಳ್ಬೋದು ಸರ್ ಮನೇಲಿ.
ಸೊ ಫ್ಯಾಮಿಲಿಯಲ್ಲಿ 3 ಜನ ಮಕ್ಕಳಾಯ್ತು. ಒಂದು ರಾಯನು, ಒಂದು ಮಗಳು, ಈಗಿನೊಬ್ಬ ಮಗ. ತುಂಬಾ ಹ್ಯಾಪಿ.
ಈ ಸಂಭ್ರಮನ ಇನ್ನೊಬ್ರು ತುಂಬಾ ಎಂಜಾಯ್ ಮಾಡಿರ್ತಾರೆ, ವಿಡಿಯೋ ಕಾಲ್ ಮಾಡಿದ್ರು ಆಲ್ರೆಡಿ ಅನ್ಕೋತೀನಿ, ಅರ್ಜುನ್ ಸರ್.
ಫಸ್ಟ್ ನಾನು ಫೋನ್ ಎತ್ತಿದ ತಕ್ಷಣ ಫಸ್ಟ್ ನನ್ನ ಕೈ ಸತ್ಯವಾಗ್ಲೂ ಫಸ್ಟು CHI ಅಂತ ಹಾಕ್ಬಿಟ್ಟು ಚಿರು ಅಂತ ಹಾಕಿ ಓ ಶಿಟ್ ಅಂತ ಅಂದ್ಕೊಂಡು ಆಮೇಲೆ ಅಂಕಲ್ ಕಾಲ್ ಮಾಡಿದೆ. ಅಂಕಲ್ ನೋಡಿದ್ರು, ಖುಷಿ ಆಯಿತು. ಫಸ್ಟ್ ಅವ್ರಿಗೆ ಹೇಳಿದ್ದು.
ನೀವು ಅಣ್ಣ ಅಂದ್ರೆ ತುಂಬಾ ಎಮೋಷನಲ್ ಅನ್ನೋದು ನಮಗೂ ಕೂಡ ರೀಸೆಂಟ್ ಆಗಿ ನಾವು ಕೂಡ ನೋಡಿದ್ವಿ, ತುಂಬಾ ವೈರಲ್ ಆಯ್ತು ಒಂದು ವಿಡಿಯೋ ಅಣ್ಣನ ಸ್ಮಾರಕದ ಬಳಿಯಲ್ಲಿ. ಎಷ್ಟು ಮಿಸ್ ಮಾಡ್ಕೋತಾರೆ ಈ ತರ ಎಲ್ಲ ಆದಾಗ, ಅಣ್ಣನ ಎಷ್ಟು ಮಿಸ್ ಮಾಡ್ಕೋತಾರೆ ಧ್ರುವ ಅವರು ಅಂತ ಸರ್?
ಆ ವೈರಲ್ ಆಗಿರೋ ವಿಡಿಯೋ ಇವಾಗ ಆಗಿರೋದು. ನಮ್ಮದು 3 ವರ್ಷದಿಂದ ನಾನು ಹಂಗೆ ಮಾಡ್ತಾ ಇದ್ದಿದ್ದು. ಸೊ ಯಾರೋ ಬಂದು ವಿಡಿಯೋ ತೆಗ್ದಿದ್ದು. ಅವ್ರು ತುಂಬ ಅಂದರೆ ಅರ್ಧಕ್ಕೆ ಎಡಿಟ್ ಮಾಡಿದ್ದಾರೆ ಲಕ್ಕಿಲಿ. ಅಫ್ಕೋರ್ಸ್ ಪ್ರತಿ ಕ್ಷಣನೂ ಮಿಸ್ ಮಾಡ್ಕೊತೀನಿ.
ಮೀಡಿಯಾ ಮುಂದೆ ನಾನೇನಾದರೂ ಎಕ್ಸ್ಪ್ರೆಸ್ ಮಾಡಿದ್ರೆ 100% ಈ ಪ್ರೋಗ್ರಾಮ್ನ ನನ್ನ ತಂದೆ ತಾಯಿ ನೋಡ್ತಾರೆ. ನನ್ನ ಎಕ್ಸ್ಪ್ರೆಷನ್ ಅವ್ರಿಗೆ ಗೊತ್ತಾದರೆ ಅವ್ರಿಗೆ ಬೇಜಾರಾಗಬಾರ್ದು ಅಂತ ನಾನು ಎಕ್ಸ್ಪ್ರೆಸ್ ಮಾಡಲ್ಲ ಅಷ್ಟೇ. ಬಟ್ ಪ್ರತಿ ಕ್ಷಣನೂ ಮಿಸ್ ಮಾಡ್ಕೊತೀನಿ ನಮ್ಮ ಅಣ್ಣನ. ಆಗಲೇ ಹೇಳ್ದಂಗೆ ಫಸ್ಟ್ ಕೈ ಹೋಗಿದ್ದಿದ್ದೆ ನಮ್ಮ ಅಣ್ಣನಿಗೆ ಹೇಳ್ಬೇಕು ಅಂತ. ಆಮೇಲೆ ಅಫ್ಕೋರ್ಸ್ ಅಂಕಲ್ಗೆ ಹೇಳಿದೆ, ಅತ್ತಿಗೆಗೆ ಹೇಳಿದೆ, ಎಲ್ಲರಿಗೂ ಹೇಳಿದೆ. ಯಾವಾಗಲೂ ಮಿಸ್ ಮಾಡ್ಕೊತೀನಿ.
ಅದಾಗ್ಲಿ ಸರ್, ಮಗ ಹುಟ್ಟಿದಾನೆ ಹಬ್ಬದ ದಿನ, ಆ ನಗು ಯಾವಾಗೂ ಸದಾ ನಿಮ್ ಜೊತೆಲಿ ಇರ್ಲಿ ಅಂತ ನಾವು ಹಾರೈಸ್ತೀವಿ ಸರ್. Thank you. ಇದಿಷ್ಟು ಆಕ್ಷನ್ ಪ್ರಿನ್ಸ್ dhruva sarja ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸತೀಶ್ ಕನಕಪುರ, News18 Kannada, Bengaluru.